ಮೂರು ದಿನ ಬೆಂಗಳೂರಿನಲ್ಲಿ ಕಾವೇರಿ ನೀರು ಪೂರೈಕೆ ಸ್ಥಗಿತವಾಗ್ತಾ ಇದೆ. ಇವತ್ತು, ನಾಳೆ ಮತ್ತು ನಾಡಿದ್ದು ಕಾವೇರಿ ನೀರು ಸರಬರಾಜು ಸ್ಥಗಿತ ಆಗ್ತಾ ಇರೋದು. ಕಾವೇರಿ ಐದನೇ ಹಂತದ Pumping Station ಬಂದ್ ಮಾಡ್ತಾ ಇದ್ದಾರೆ. ಇವತ್ತು ಮಧ್ಯರಾತ್ರಿ ಒಂದರಿಂದ ಸೆಪ್ಟೆಂಬರ್ ಹದಿನೇಳರ ಮಧ್ಯರಾತ್ರಿ ಒಂದರವರೆಗೆ ಬಂದ್ ಆಗುತ್ತೆ. ಕಾವೇರಿ ಐದನೇ ಹಂತದಲ್ಲಿ ಅರವತ್ತು ಗಂಟೆ ನೀರು ಪೂರೈಕೆ ಸ್ಥಗಿತ ಆಗಲಿದೆ. ಒಂದು, ಎರಡು, ಮೂರು, ನಾಲ್ಕನೇ ಹಂತದಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರು ಪೂರೈಕೆ ಸ್ಥಗಿತ ಆಗುತ್ತೆ. ಅಗತ್ಯ ನೀರು ಸಂಗ್ರಹಿಸಿಟ್ಟುಕೊಳ್ಳುವುದಕ್ಕೆ ಜಲಮಂಡಳಿ ಇದೀಗ ಮನವಿಯನ್ನ ಮಾಡ್ತಾ ಇರುವಂಥದ್ದು. ನೋಡಿ, ಉದ್ಯಾನ ನಗರಿಯಲ್ಲಿ ಇವತ್ತಿನಿಂದ ಮೂರು ದಿನಗಳ ಕಾಲ ಕಾವೇರಿ ನೀರು ಲಭ್ಯ ಇರೋದಿಲ್ಲ ಅಂತ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ B W S S B ಸಾರ್ವಜನಿಕರಿಗೆ ತಿಳಿಸ್ತಾ ಇದೆ. ಬೆಂಗಳೂರಿನಲ್ಲಿ ಇವತ್ತಿನಿಂದ ಮೂರು ದಿನಗಳ ಕಾವೇರಿ ನೀರು ಬಂದ್ ಆಗಿರಲಿದೆ. ಹೀಗಾಗಿ ಸಾರ್ವಜನಿಕರು ನೀರು ಸಂಗ್ರಹಿಸಿಟ್ಕೊಳ್ಬೇಕು. ಕಾವೇರಿ ನೀರು ಸರಬರಾಜು ತುರ್ತು ನಿರ್ವಹಣಾ ಕಾಮಗಾರಿ ಇರುವಂಥ ಹಿನ್ನೆಲೆಯಲ್ಲಿ ಹದಿನೈದು, ಹದಿನಾರು, ಹದಿನೇಳರಂದು ಕಾವೇರಿ ನೀರು ಪೂರೈಕೆ ಸ್ಥಗಿತ ಮಾಡಲಾಗತ್ತೆ. ಹೀಗಾಗಿ ಅಗತ್ಯ ನೀರು ಸಂಗ್ರಹಿಸಿ ಇಟ್ಕೊಳ್ಳಿ ಅಂತ ಜಲಮಂಡಳಿ ಮನವಿಯನ್ನ ಮಾಡಿದೆ. ಇನ್ನು ಕಾವೇರಿ ಐದನೇ ಹಂತ ಸೆಪ್ಟೆಂಬರ್ ಐದರ ಬೆಳಗ್ಗೆ ಒಂದರಿಂದ ಸೆಪ್ಟೆಂಬರ್ ಹದಿನೇಳರ ಮಧ್ಯಾಹ್ನ ಒಂದರವರೆಗೂ ನೀರು ಲಭ್ಯ ಇರೋದಿಲ್ಲ. ಒಟ್ಟು ಅರವತ್ತು ಗಂಟೆ ನೀರು ಸ್ಥಗಿತವಾಗಲಿದೆ. ಕಾವೇರಿ ಹಂತ ಒಂದು, ಎರಡು, ಮೂರು, ನಾಲ್ಕರಲ್ಲಿ ಸೆಪ್ಟೆಂಬರ್ ಹದಿನಾರರ ಬೆಳಗ್ಗೆ ಆರರಿಂದ ಸೆಪ್ಟೆಂಬರ್ ಹದಿನೇಳರ ಬೆಳಗ್ಗೆ ಆರರವರೆಗೆ ಒಟ್ಟು ಇಪ್ಪತ್ನಾಲ್ಕು ಗಂಟೆ ನೀರು ಸ್ಥಗಿತವಾಗಲಿದೆ ಅಂತ ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಮನೋಹರ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸೊ ಹಾಗಾಗಿ ನೀರನ್ನು ಸಂಗ್ರಹಿಸಿಟ್ಕೊಳ್ಳೋರು ನೀರನ್ನು ಸಂಗ್ರಹಿಸಿ ಇಟ್ಕೊಳ್ಳಿ. ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಕೆಲ್ಸಕ್ಕೆ ಹೋಗಿ ಬರೋದ್ರೊಳಗೆ ನೀರು ಸ್ಟಾಪ್ ಆಗಿಬಿಟ್ಟಿತ್ತು, ನೀರೇ ಇಲ್ಲ, ಈಗೇನು ಮಾಡೋದು ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಮಧ್ಯರಾತ್ರಿ ಒಂದು ಗಂಟೆ ತನಕ ಏನೋ ನೀರು ಇರುತ್ತಂತೆ. ಎಷ್ಟು ಸಾಧ್ಯವೋ ಅಷ್ಟು ಶೇಖರಣೆ ಮಾಡಿ ಇಟ್ಕೊಳ್ಳಿ. ಮೂರು ದಿನ ಇರಲ್ಲ ಅಂತ ಅಂದರೆ ಮಿತವಾಗಿ ಹಿತವಾಗಿ ನೀರನ್ನು ಬಳಕೆ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ಸಮಸ್ಯೆ ಆಗತ್ತೆ. ಸೊ ಬೆಂಗಳೂರಿನಲ್ಲಿರೋರು ಸ್ವಲ್ಪ ಗಮನ ಹರಿಸಿ, ಕಾವೇರಿ ನೀರನ್ನೇ ನಂಬ್ಕೊಂಡಿದ್ದೀರಿ ಅಂತ ಅಂದರೆ ಕಷ್ಟ ಆಗತ್ತೆ. ಬೋರೆಲ್ಲ ಇತ್ತು ಅಂತಂದರೆ ಓಕೆ, ಬಟ್ ಎಲ್ಲ ಕಡೆನೂ ಹಂಗಿಲ್ವಲ್ಲ, ಕೆಲವರಿಗೆ ಕಾವೇರಿ ನೀರೇ ನಂಬ್ಕೊಂಡಿರೋದು. ಹಾಗಾಗಿ ಮೂರು ದಿನ ಸ್ವಲ್ಪ ಮಿತವಾಗಿಯೂ ಕೂಡ ಬಳಕೆಯನ್ನು ಮಾಡಬೇಕಾಗತ್ತೆ ಮತ್ತು ಶೇಖರಣೆಯನ್ನು ಕೂಡ ಇವತ್ತು ನೀಟಾಗಿ ಮಾಡ್ಕೊಳ್ಳೋದು ಸೂಕ್ತ.